ಪಕ್ಷಿಗಳ ಹೆಸರು Birds name. ಭಾಗ ಮೂರು. ಪಕ್ಷಿಗಳ ವೈಶಿಷ್ಟ್ಯ ಮತ್ತು ಗುಣಲಕ್ಷಣಗಳನ್ನು ತಿಳಿಯೋಣ. ಕುಕ್ಕು ಆರ್ ಏಷಿಯನ್ ಕೋಯಲ್, ಕೋಗಿಲೆ. ಭಾರತದಲ್ಲಿ ಕೋಗಿಲೆ ಅತ್ಯಂತ ಸಾಮಾನ್ಯ ಪಕ್ಷಿಯಾಗಿದೆ. ಇದರಲ್ಲಿ ಗಂಡು ಕೋಗಿಲೆಯು ಕಪ್ಪು ಬಣ್ಣದಲ್ಲಿದ್ದು, ಹೆಣ್ಣು ಕೋಗಿಲೆಯು ಕಂದು ಬಣ್ಣದಲ್ಲಿದ್ದು ಬಿಳಿ ಬಣ್ಣದ ಚುಕ್ಕಿಗಳನ್ನು ಹೊಂದಿರುತ್ತದೆ. ಕೋಗಿಲೆಯು ತನ್ನ ಇಂಪಾದ ಧ್ವನಿಗೆ ಪ್ರಸಿದ್ಧವಾಗಿದೆ. ಕೋಗಿಲೆಗಳು ತಮ್ಮ ಸ್ವಂತ ಗೂಡುಗಳನ್ನು ನಿರ್ಮಿಸುವುದಿಲ್ಲ. ಅವುಗಳು ಇತರ ಪಕ್ಷಿಗಳ ಗೂಡಿನಲ್ಲಿ ಮೊಟ್ಟೆಗಳನ್ನು ಇಡುತ್ತದೆ. ಸ್ಕೈಲಾರ್ಕ್ ಭಾರದ್ವಾಜ ಪಕ್ಷಿ. ಇದನ್ನು ಬಾನಾಡಿ ಎಂದು ಕೂಡ ಕರೆಯುತ್ತಾರೆ. ಇದು ಒಂದು ಸುಂದರವಾದ ಹಾಡುವ ಪಕ್ಷಿಯಾಗಿದೆ. ಗಂಡು ಪಕ್ಷಿಯು ಸುಮಾರು ಎಂಬತ್ತರಿಂದ ನೂರು ಮೀಟರ್ ಎತ್ತರದಿಂದ ಹಾರಿ ಹಾಡುತ್ತದೆ. ಈ ಹಾಡು ಸಾಮಾನ್ಯವಾಗಿ ಎರಡರಿಂದ ಮೂರು ನಿಮಿಷಗಳಷ್ಟು ಇರುತ್ತದೆ. ಫ್ಲಮಿಂಗೋ ರಾಜಹಂಸ. ರಾಜಹಂಸವು ಗುಲಾಬಿ ಮತ್ತು ಕೆಂಪು ಬಣ್ಣದಲ್ಲಿ ಇರುತ್ತವೆ. ಇವುಗಳು ಉದ್ದವಾದ ಕುತ್ತಿಗೆ ಮತ್ತು ಉದ್ದವಾದ ಕಾಲುಗಳನ್ನು ಹೊಂದಿದೆ. ಇವುಗಳು ನೀರಿನ ಬಳಿಯೇ ಇದ್ದು ನೀರಿನಲ್ಲಿ ಕಂಡುಬರುವ ಸಣ್ಣ ಸಣ್ಣ ಮೀನುಗಳು, ಕ್ರಿಮಿಕೀಟಗಳನ್ನು ಹೆಕ್ಕಿ ತಿನ್ನುತ್ತವೆ. ಇವುಗಳು ಸುಮಾರು ಮೂರರಿಂದ ನಾಲ್ಕು ಗಂಟೆಗಳ ಕಾಲ ಒಂಟಿ ಕಾಲಿನಲ್ಲೇ ನಿಂತು ಕುತ್ತಿಗೆಯನ್ನು ಹಿಂದಕ್ಕೆ ಇರಿಸಿ ನಿದ್ರಿಸಬಲ್ಲವು. ಪಾರ್ಟ್ರಿಡ್ಜ್ ಕೌಜುಗ ಅಥವಾ ಟಿಟ್ಟಿಬ ಪಕ್ಷಿ. ಇವುಗಳು ಮಧ್ಯಮ ಗಾತ್ರದ ಆಟದ ಪಕ್ಷಿ. ಇವುಗಳು ಇತರೆ ಹಕ್ಕಿಗಳಿಗಿಂತ ಹೆಚ್ಚು ಮೊಟ್ಟೆಗಳನ್ನು ಒಟ್ಟಿಗೆ ಹಾಕುತ್ತವೆ. ಅಂದರೆ ಸುಮಾರು ಹತ್ತರಿಂದ ಇಪ್ಪತ್ತೆರಡು ಮೊಟ್ಟೆಗಳನ್ನು ಇಡುತ್ತವೆ. ಟರ್ಕಿ ಟರ್ಕಿ ಕೋಳಿ. ಇದು ಒಂದು ದೊಡ್ಡ ಹಕ್ಕಿ. ಟರ್ಕಿ ಕೋಳಿಗಳು ಮಾನವನ ಮುಖಗಳನ್ನು ಗುರುತಿಸಬಲ್ಲದು ಮತ್ತು ಸ್ನೇಹಜೀವಿ. ದೇಶೀಯ ಟರ್ಕಿಯು ಭಾರವಾಗಿದ್ದು ಹಾರಲು ಸಾಧ್ಯವಿಲ್ಲ. ಆದರೆ ಕಾಡು ಟರ್ಕಿಗಳು ಹಾರಬಲ್ಲವು. ಕಾಡು ಟರ್ಕಿಗಳು ಮರಗಳಲ್ಲಿ ಮಲಗುತ್ತವೆ. ಗಂಡು ಟರ್ಕಿಯು ಇಪ್ಪತ್ತಕ್ಕಿಂತ ವಿಭಿನ್ನ ಧ್ವನಿಗಳನ್ನು ಮಾಡಬಲ್ಲದು. ಸೀಗಲ್ ಸೀಗಲ್ ಇವುಗಳು ಒಂದು ಬಗೆಯ ಸಮುದ್ರ ಪಕ್ಷಿ. ಸುಮಾರು ಇಪ್ಪತ್ತು ಜಾತಿಯ ಸೀಗಲ್ಗಳಿವೆ. ಇವುಗಳು ಬಿಳಿ ಮತ್ತು ಬೂದು ಬಣ್ಣದಲ್ಲಿರುತ್ತವೆ. ಬಲಿಷ್ಠವಾದ ದೇಹ, ಹಳದಿ ಕೊಕ್ಕು, ಜಾಲ ಪೊರೆಯುಳ್ಳ ಪಾದಗಳನ್ನು ಹೊಂದಿದೆ. ಇದು ಅತ್ಯಂತ ಬುದ್ಧಿವಂತ ಪಕ್ಷಿ. ಇವುಗಳು ಸಮುದ್ರದ ನೀರನ್ನು ಕುಡಿಯಬಹುದು.
ಪೆಲಿಕನ್ ಹೆಜ್ಜಾರ್ಲೆ ಪಕ್ಷಿ. ಇದು ಒಂದು ದೊಡ್ಡ ನೀರಿನ ಹಕ್ಕಿ. ಇವುಗಳು ಉದ್ದವಾದ ಕೊಕ್ಕು ಮತ್ತು ದೊಡ್ಡ ಗಂಟಲಿನ ಚೀಲವನ್ನು ಹೊಂದಿದೆ. ಇವುಗಳ ಸಹಾಯದಿಂದ ಯಾವುದೇ ಪಕ್ಷಿಯನ್ನು ಅಥವಾ ಬೇಟೆಯನ್ನು ಜೀವಂತವಾಗಿ ನುಂಗಿಬಿಡುತ್ತದೆ. ಪೆಲಿಕನ್ಗಳು ಪ್ರಪಂಚದ ಅನೇಕ ಭಾಗಗಳಲ್ಲಿ ಸರೋವರಗಳು, ನದಿಗಳು ಮತ್ತು ಸಮುದ್ರ ತೀರಗಳಲ್ಲಿ ವಾಸಿಸುತ್ತವೆ. ಪೆಂಗ್ವಿನ್ ಪೆಂಗ್ವಿನ್ ಪೆಂಗ್ವಿನ್ಗಳು ಒಂದು ಜಲಜೀವಿ. ಇವುಗಳಿಗೆ ಕಪ್ಪು ಮತ್ತು ಬಿಳಿಗರಿಗಳು ಇರುತ್ತವೆ. ಇವುಗಳು ರೆಕ್ಕೆಗಳನ್ನು ಈಜಲು ಬಳಸುತ್ತವೆ. ಇವುಗಳು ಹಾರಲಾಗದ ಪಕ್ಷಿಗಳ ಗುಂಪಿಗೆ ಸೇರಿದೆ. ಇವು ತಮ್ಮ ಅರ್ಧ ಜೀವನವನ್ನು ಭೂಮಿಯಲ್ಲಿ ಮತ್ತು ಇನ್ನರ್ಧ ಜೀವನವನ್ನು ಸಾಗರದಲ್ಲಿ ಕಳೆಯುತ್ತವೆ. ಬುಲ್ಬುಲ್ ಪಿಕಳಾರ ಅಥವಾ ಬುಲ್ಬುಲ್ ಹಕ್ಕಿ. ಇವುಗಳು ಹಾಡುವ ಹಕ್ಕಿಗಳು. ಇವುಗಳಲ್ಲಿ ಸುಮಾರು ನೂರ ಮೂವತ್ತು ಜಾತಿಗಳಿವೆ. ಮೈನಾಕ್ಕಿಂತ ಕೊಂಚ ಚಿಕ್ಕದಾದ, ಗುಬ್ಬಿಗಿಂತ ದೊಡ್ಡದಾದ ಈ ಹಕ್ಕಿಯು ಭಾರತದಾದ್ಯಂತ ಕಂಡುಬರುವ ಒಂದು ಸಾರ್ವತ್ರಿಕ ಹಕ್ಕಿ. ಕರ್ನಾಟಕದಲ್ಲಿ ಇವುಗಳ ಅನೇಕ ಪ್ರಭೇದಗಳನ್ನು ಕಾಣಬಹುದು. ರಾಬಿನ್ ರಾಬಿನ್ ಹಕ್ಕಿ. ಇದು ಒಂದು ಗುಬ್ಬಚ್ಚಿ ಗಾತ್ರದ ಪುಟ್ಟ ಹಾಡುವ ಹಕ್ಕಿ. ಇದು ಹೊಳೆಯುವ ಕೆಂಪು ಎದೆಯನ್ನು ಹೊಂದಿರುವ ಸಣ್ಣ ಯುರೋಪಿಯನ್ ಕಂದು ಹಕ್ಕಿ. ಇವುಗಳು ಎರೆಹುಳುಗಳು, ಕೀಟಗಳು ಮತ್ತು ಹಣ್ಣುಗಳನ್ನು ತಿನ್ನುತ್ತವೆ. ಕೊಂಬೆಗಳು, ಬೇರುಗಳು, ಹುಲ್ಲು ಮತ್ತು ಕಾಗದದಿಂದ ಮಣ್ಣಿನ ದೃಢವಾಗಿ ಅಚ್ಚೊತ್ತಿದ ಒಳಪದರದೊಂದಿಗೆ ನಿರ್ಮಿಸಲಾದ ಗೂಡುಗಳನ್ನು ಮರಗಳಲ್ಲಿ ಅಥವಾ ಕಟ್ಟಡದ ಗೋಡೆಯ ಅಂಚುಗಳ ಮೇಲೆ ನಿರ್ಮಿಸುತ್ತದೆ. ಸ್ವಾಲೋ ಕವಲುತೋಕೆ. ಅಂಟಾರ್ಟಿಕಾವನ್ನು ಹೊರತುಪಡಿಸಿ ಸ್ವಾಲೋ ಎಲ್ಲೆಡೆಯೂ ಕಂಡುಬರುತ್ತದೆ. ಇವುಗಳಲ್ಲಿ ಸುಮಾರು ಎಂಬತ್ತ ಮೂರು ಜಾತಿಗಳಿವೆ. ಇವುಗಳು ಸಣ್ಣ ಕೊಕ್ಕು, ಉದ್ದವಾದ ಮೊನಚಾದ ರೆಕ್ಕೆಗಳು ಮತ್ತು ಗಂಡು ಸ್ವಾಲೋಗಳು ಉದ್ದವಾದ ಬಾಲವನ್ನು ಹೊಂದಿದೆ. ಟೂಕನ್ ಟೂಕನ್ ಇವುಗಳು ತಮ್ಮ ತಲೆಯ ನಾಲ್ಕು ಪಟ್ಟು ಗಾತ್ರದ ದೊಡ್ಡ ವರ್ಣರಂಜಿತ ಕೊಕ್ಕುಗಳಿಗೆ ಹೆಸರುವಾಸಿಯಾಗಿದೆ. ಅವು ಕೊಂಬೆಗಳ ಮೇಲೆ ಅಥವಾ ಮರದ ಕುಳಿಗಳ ಆಳಕ್ಕೆ ಆಹಾರವನ್ನು ತಲುಪಲು ತಮ್ಮ ಕೊಕ್ಕುಗಳನ್ನು ಬಳಸುತ್ತವೆ. ಮೊನಾಲ್ ಮೊನಾಲ್ ಭಾರತದ ಹಿಮಾಲಯ ಪ್ರದೇಶಗಳಲ್ಲಿ ಕಂಡುಬರುವ ಒಂದು ಸುಂದರ ಪಕ್ಷಿ.
ಗಂಡು ಹಕ್ಕಿಗಳು ತಲೆಯಿಂದ ಕಾಲಿನವರೆಗೆ ಬಹುವರ್ಣದ ಪುಕ್ಕಗಳಿಂದ ಅಲಂಕರಿಸಲ್ಪಟ್ಟಿದೆ. ಇವುಗಳು ಬಲವಾದ ಉಗುರುಗಳು ಮತ್ತು ಕೊಕ್ಕುಗಳನ್ನು ಹೊಂದಿದ್ದು ಆಹಾರ ಹುಡುಕುವಾಗ ಇಪ್ಪತ್ತೈದು ಸೆಂಟಿಮೀಟರ್ವರೆಗೆ ನೆಲವನ್ನು ಅಗೆಯಬಹುದು. ಇದು ನೇಪಾಳದ ರಾಷ್ಟ್ರೀಯ ಪಕ್ಷಿ ಮತ್ತು ಉತ್ತರಾಖಂಡ್ ರಾಜ್ಯದ ರಾಜ್ಯ ಪಕ್ಷಿ. ಸ್ಟಾರ್ಲಿಂಗ್ ಸ್ಟಾರ್ಲಿಂಗ್ ಹಕ್ಕಿ. ಇವುಗಳು ತ್ರಿಕೋನ ಆಕಾರದ ರೆಕ್ಕೆಗಳನ್ನು ಹೊಂದಿದೆ ಮತ್ತು ಇದು ತುಂಬ ಸಾಮಾಜಿಕ ಪಕ್ಷಿಯಾಗಿದೆ. ಆಗಾಗ್ಗೆ ಇತರ ಪಕ್ಷಿಗಳ ಶಬ್ದಗಳನ್ನು ಅನುಕರಿಸುತ್ತವೆ ಮತ್ತು ತನ್ನದೇ ಆದ ವಿಶಿಷ್ಟ ಹಾಡುಗಳನ್ನು ಮಾಡುತ್ತವೆ. ಹಾಕ್ ಗಿಡುಗ. ಇವುಗಳು ಬೇಟೆಯಾಡುವ ಹಕ್ಕಿಗಳಾಗಿದ್ದು ಇದು ಗಾಢ ಕಂದು, ಸಣ್ಣ ಅಗಲವಾದ ರೆಕ್ಕೆಗಳು, ತೀಕ್ಷ್ಣ ಕಣ್ಣಿನ ದೃಷ್ಟಿ ಹೊಂದಿರುವ ಕಾಡು ಪ್ರದೇಶದ ಪಕ್ಷಿಯಾಗಿದೆ. ಕಿವಿ ಕಿವಿ ಪಕ್ಷಿ. ಇದು ಹಾರಲಾಗದ ಹಕ್ಕಿಗಳು. ಇವುಗಳು ಗಿಡ್ಡ ಮತ್ತು ಗಟ್ಟಿಯಾದ ಕಾಲುಗಳು ಮತ್ತು ಅವುಗಳ ಉದ್ದನೆಯ ಕೊಕ್ಕಿನ ತುದಿಯಲ್ಲಿ ಮೂಗಿನ ಹೊಳ್ಳೆಗಳನ್ನು ಹೊಂದಿದ್ದು ಹಕ್ಕಿ ಪ್ರಪಂಚದಲ್ಲಿಯೇ ಅಪರೂಪವಾಗಿರುವ ವಾಸನಾ ಗ್ರಹಣ ಶಕ್ತಿ ಇದಕ್ಕಿದೆ. ಅದರ ಸಹಾಯದಿಂದ ಹುಳ ಹುಪ್ಪಟೆಗಳನ್ನು ಕಾಡಿನ ತರಗೆಲೆಗಳ ನಡುವೆಯಿಂದ ಆರಿಸಿ ತಿನ್ನುತ್ತದೆ. ಧನ್ಯವಾದಗಳು. ಮತ್ತಷ್ಟು ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.